ಕೋಲಾರ ಲೋಕಸಭಾ ಕ್ಷೇತ್ರದ ಮತದಾನ ಬಹುತೇಕ ಶಾಂತಿಯುತವಾಗಿ ನಡೆದಿದ್ದು, ತಾಲೂಕಿನ ಪುಣ್ಯಕ್ಷೇತ್ರ ಹಾಗೂ ಪ್ರಸಿದ್ಧ ಯಾತ್ರಾ ಸ್ಥಳವಾಗಿರುವ ಮುರುಗಮಲ್ಲ ಗ್ರಾಮದ 3 ಮತಗಟ್ಟೆ ಕೇಂದ್ರಗಳಲ್ಲಿ ಶೇಕಡ 72ರಷ್ಟು ಶಾಂತಿಯುತ ಚುನಾವಣೆ ನಡೆದಿದೆ. 3 ಮತಗಟ್ಟೆ ಕೇಂದ್ರಗಳಲ್ಲಿ ಸುಮಾರು 4500 ಮತದಾರರಿದ್ದು, 3500 ಮತದಾರರು ತಮ್ಮ ಮತ ಚಲಾವಣೆ ಮಾಡಿದ್ದಾರೆ. ಮತದಾರರು ಬಹಳ ಖುಷಿಯಿಂದ ಶಾಯಿ ಹಾಕಿದ ಬೆರಳನ್ನ ತೋರಿಸಿ ತಮ್ಮ ಸಂತಸವನ್ನ ಹಂಚಿಕೊಂಡರು. ಅಲ್ಲದೆ ಆ ಒಂದು ಚಿತ್ರವನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಹಂಚಿಕೊಂಡು ತಾನು ಪ್ರಜಾಪ್ರಭುತ್ವದ ಹಬ್ಬದಲ್ಲಿ ಭಾಗಿಯಾಗಿದೆ ಎಂತಲೂ ಮತದಾನ ಮಾಡಿದೆ ಎಂದು ಬರೆದುಕೊಂಡಿರುವುದು ಕಂಡಿತು. ಬ್ಲಾಕ್ ಕಾಂಗ್ರೆಸ್ ಗ್ರಾಮಾಂತರ ಅಧ್ಯಕ್ಷರಾದ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿರವರು ಈ ಸಂದರ್ಭದಲ್ಲಿ ಮಾತನಾಡಿ, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕೆವಿ ಗೌತಮ್ ರವರ ಗೆಲುವು ಶತಸಿದ್ಧ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಶ್ರೀರಾಮರೆಡ್ಡಿ, ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷೆ ಮುನಿರತ್ನಮ್ಮ, ಶಂಕರಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯರಾದ ದುಗ್ಗನಾರೇಪಲ್ಲಿ ಮೂರ್ತಿ, ಗಂಡ್ರಗಾನಹಳ್ಳಿ ಪ್ಯಾರಜಾನ್, ನಜೀರ್, ರಾಜಣ್ಣ, ಸೀತಪ್ಪ, ಲಕ್ಷ್ಮು, ಸಾದಿಕ್, ಆರಿಫ್ ಖಾನ್, ಬಿಎಂಟಿಸಿ ಅಕ್ಬರ್, ತನ್ವೀರ್, ನಯಾಜ್ ಅಹಮದ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನನ್ನ ಹೆಸರು ಲಕ್ಷ್ಮಣ್ ರೆಡ್ಡಿ ಅಂತ, ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಮುರುಗಮಲ್ಲ ಹೋಬಳಿ. ಇವತ್ತು ನಮ್ಮ ಹೋಬಳಿಯಲ್ಲಿ ಮತ್ತು ನಮ್ಮ ಗ್ರಾಮದಲ್ಲಿ ಒಳ್ಳೆಯ ಹಬ್ಬದ ವಾತಾವರಣವಿದ್ದು ಶಾಂತಿಯುತವಾಗಿ ಒಳ್ಳೆಯ ಮತದಾನ ನಡೀತಾ ಇದೆ ಮತ್ತು ಜನರು ತಮ್ಮ ಹಕ್ಕನ್ನು ಚಲಾಯಿಸಬೇಕಂತ ಬಹಳ ಹುಮ್ಮಸ್ಸಿನಿಂದ ಶಾಂತಿಯುತವಾಗಿ ಒಳ್ಳೆಯ ರೀತಿಯಲ್ಲಿ ಎಲ್ಲರೂ ಬಂದು ಮನೆಯವರೆಲ್ಲ ಒಟ್ಟಿಗೆ ಬಂದು ಇಲ್ಲಿ ಓಟನ್ನು ಹಾಕಿ ತಮ್ಮ ಹಕ್ಕನ್ನು ಚಲಾವಣೆ ಮಾಡ್ತಾ ಇದ್ದಾರೆ. ಒಳ್ಳೆಯ ರೀತಿಯಲ್ಲಿ ಬೆಳಗ್ಗೆಯಿಂದ ಶಾಂತಿಯುತವಾಗಿ ಈ ಮುರುಗಮಲ್ಲ ಗ್ರಾಮದಲ್ಲಿ ಮತದಾನ ನಡೀತಾ ಇದ್ದು, ಅದೇ ರೀತಿ ಮುರುಗಮಲ್ಲ ಹೋಬಳಿಯಲ್ಲೂ ಸಹ ಹೆಚ್ಚಿನ ರೀತಿಯಲ್ಲಿ ಜನರು, ಸಾರ್ವಜನಿಕರು ಹೆಚ್ಚಿನ ರೀತಿಯಲ್ಲಿ ಮತದಾನವನ್ನು ತಮ್ಮ ಹಕ್ಕನ್ನು ಚಲಾಯಿಸಿ ಒಂದು ಒಳ್ಳೆಯ
ತಾಲೂಕು ಅಧ್ಯಕ್ಷ ಮಾತಾಡ್ತಾ ಇರೋದು ನಮ್ಮ ರಾಜಣ್ಣ ಅಂತ. ನಾನು ಇವಾಗ ಮುರುಗಮಲ್ಲ ಹೋಬಳಿ ಇಲ್ಲಿ ನಾನು ಸುಮಾರು ಒಂದು 18ರಿಂದ 19 ಬೂತಲ್ಲಿ ಓಡಾಡ್ಕೊಂಬಂದೆ. ನಾನು ಎಲ್ಲ ಬೂತ್ಗಳಲ್ಲೂ ಕೂಡ ಖುಷಿಯಿಂದ ನರೇಂದ್ರ ಮೋದಿ ಹೆಸರು ಹೇಳ್ಕೊಂಡು ಓಟ್ ಹಾಕ್ತಿದ್ದಾರೆ ಹೊರತು ಯಾವುದೇ ಕಾರಣಕ್ಕೂ ಆಪೋಸಿಟ್ ಅವರು ನಮ್ದು 60 ಅವ್ರು 40% ಇದೆ. ಎಲ್ಲ ಬೂತ್ ನೋಡ್ಕೊಂಡ್ಬಂದ್ವಿ ನಾವು. ನೀವು ನೋಡಿದ್ರೆ ಸಾಮಾನ್ಯ ನಮಗೆ ಜಾಸ್ತಿ ನಿಮಗೆ ಗೊತ್ತಿರ್ತದೆ. ಅದರಲ್ಲೂ ಇಲ್ಲಿ ಮುರುಗಮಲ್ಲದಲ್ಲಿ ಅತಿ ಹೆಚ್ಚು ಹಿಂದೂ ಮುಸ್ಲಿಂ ಜಾಸ್ತಿ ಮತದಾರರಿದ್ದಾರೆ, ಮುಸ್ಲಿಂ ಮತದಾರರು. ಆದರೂ ಕೂಡ ನಮಗೆ ಜನರು ಒಲವು.